ಭಾಗ್ಯ ಅಂತ ಅನ್ಕೋತೀನಿ ಯಾಕಂದ್ರೆ ನಾನು ಇವರಿಬ್ಬರ ಅಭಿಮಾನಿ ಅಂದ್ರೆ ಶಿವಣ್ಣ ಅವರ ಸಿನಿಮಾನ ನಾನು ಅದು ಹೇಗಿದೆ ಅಂತ ಯೋಚನೆ ಮಾಡಿದ್ರೆ ನಾನು ಹೊಡೆಯೋದಕ್ಕೆ ಅಂತನೇ ಹೋಗ್ತಿದ್ದೆ ಅಂಡ್ ಈ ಪೋಸ್ಟ್ ನೋಡ್ಕೊಂಡು ನಾನು ಅರ್ಧ ಅರ್ಧ ಗಂಟೆ ಸ್ಪೆಂಡ್ ಮಾಡ್ತಾ ಇದ್ದೀವಿ ಇದು ಯಾವ ತರ ಪೋಸ್ಟರ್ ಇದು ಯಾವ ತರ ಡಿಸೈನ್ ಇದು ಹೇಗಿದೆ ಅಂದ್ರೆ ತುಂಬಾ ಮೆಸ್ಮರೈಸ್ ಮಾಡಿತ್ತು ಹೌದಾ ಸರ್ ಸೊ ನನಗೆ ಇಂಥವ್ರ ಜೊತೆಯಲ್ಲಿ ನನಗೆ ಒಂದು ಅರ್ಧ ಗಂಟೆ ಏನಾದ್ರೂ ಕೂರೋದಕ್ಕೆ ಸಿಕ್ಕಿದ್ರು ನಾನು ಭಾಗ್ಯ ಅಂತ ಭಾವಿಸ್ತೀನಿ ಅಂಡ್ ಫಾರ್ಚುನೇಟ್ಲಿ ನನಗೆ ಈ ಸೆಂಟ್ರಲ್ಲಿ ಕೆಲಸ ಮಾಡುವಂಥ ಭಾಗ್ಯ ಸಿಕ್ತು ನಟನಾಗಿ ಜೊತೆಗೆ ಅದು ಪೇಮೆಂಟ್ ಕೊಟ್ಟು ಪೇಮೆಂಟ್ ಕೊಟ್ಟರು ಅದು ಥ್ಯಾಂಕ್ಸ್ ಆ್ಯಂಡ್ ಫೋರ್ಟಿ ಫೈವ್ ಒಬ್ಬ ಕನ್ನಡಿಗನಾಗಿ ಕನ್ನಡದ ಒಂದು ಹೆಮ್ಮೆಯ ಸಿನಿಮಾ ಅಂತ ನಾನು ಹೇಳ್ಕೊಬೋದು ಅಂತ ನಾನು ಭಾವಿಸ್ತೀನಿ ನಾನು ಕೆಲಸ ಮಾಡಿರೋ ಒಂದು ಹೆಮ್ಮೆಯ ಖುಷಿ ಆಗುತ್ತೆ ನಾವು ಅಂದ್ಕೊಂಡಿದ ಜಾಸ್ತಿ ದಿವಸ ತಗೊಂಡ್ವಿ ಬಟ್ ಅದನ್ನ ನಾವು ಅಂದ್ಕೊಂಡಿದಿಂತ ಜಾಸ್ತಿ ಚೆನ್ನಾಗಿ ಮಾಡಿದ್ವಿ ಅಂದ್ರೆ ಅಟ್ಲೀಸ್ಟ್ ನನ್ನ ತಲೆಯಲ್ಲಿ ಇರಲಿಲ್ಲ ಮತ್ತೆ ಪ್ರತಿ ದಿವಸ ಸೆಟ್ ಅಲ್ಲಿ ಬರ್ಬೇಕಾದ್ರೆ ನನಗೆ ಇರುವಂತರ ಯೂನಿವರ್ಸಿಟಿ ಆಗಿದ್ದು ಇದು ಯಾವ ತರ ಶಾಕ್ ತಗೋತಾದ್ರೆ ಯಾಕಂದ್ರೆ ನಾನೆಲ್ಲ ತುಂಬ ಇಂಡಿ ಸಿನಿಮಾಸ್ ಮಾಡಿದವನು ಒಂದಿಷ್ಟು ಸಣ್ಣ ಸೆಟಪ್ ಅಲ್ಲಿ ಬರಲಿ ಒಂದು ಸಣ್ಣ ಬಜೆಟ್ ಅಲ್ಲಿ ಸಿನಿಮಾ ಮಾಡಿದವ್ ಅಂಡ್ ಈ ಸಿನಿಮಾದ ಕನಸು ಬೇರೆ ಈ ಸಿನಿಮಾದ ವಿಸ್ತಾರ ಬೇರೆ ಆ ಅದನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ದೊಡ್ಡ ಪಿಲ್ಲರ್ ನಮ್ಮ ಪ್ರೊಡ್ಯೂಸರ್ ಯಾಕಂದ್ರೆ ಏನೇ ಹೇಳಿದ್ರು ಅವರು ಆಯ್ತು ಅಂತ ಹೇಳ್ತಾರೆ ಮುಂದುವರಿಸ್ತಾರೆ ಅದಾದ್ಮೇಲೆ ಅರ್ಜುನ್ ಜನ್ಯ ಅವರು ಅಂದ್ರೆ ಒಂದು ಕನಸಿನ ಕನಸನ್ನ ಇಷ್ಟು ಸಸ್ಟೈನ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಕನಸು ತುಂಬಾ ಶಾರ್ಟ್ ನೋಡ್ಬೇಕಾದ್ರೆ ಖುಷಿ ಆಗುತ್ತೆ ದುಡಿಬೇಕಾದ್ರೆ ಕಷ್ಟ ಆಗುತ್ತೆ ಬಟ್ ಇಷ್ಟು ಲಾಂಗ್ ದುಡಿಯೋದು ಜೊತೆಗೆ ಅದು ಕನಸು ಹೇಗೆ ಕಣ್ಣೋ ಅದೇ ರೀತಿ ಅಥವಾ ಅದಕ್ಕಿಂತ ಉತ್ತಮವಾಗಿ ಬರೋ ತನಕ ಬಿಡದೇ ಇರೋದು ಒಂದು ಹಠ ಅದು ಅದು ಅರ್ಜುನ್ ಜನ್ಯ ಅವರಲ್ಲಿದೆ ಅದು ಒಬ್ಬ ನಿರ್ದೇಶಕರಿಗೆ ಬೇಕಾದಂತಹ ಮೂಲ ಗುಣ ಅಂಡ್ ಅದಕ್ಕೆ ಕಂಗ್ರಾಚುಲೇಷನ್ಸ್ ಅಂಡ್ ಎಲ್ಲ ಟೀಮ್ಗೆ ಎಲ್ಲ ಡೈರೆಕ್ಷನ್ ಟೀಮ್ಗೆ ಎಲ್ಲರಿಗೂ ಕೂಡ ಟೆಕ್ನಿಷಿಯನ್ಸ್ ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ ನಮ್ಮ ಸತ್ಯ ಹೆಗ್ಡೆ ಸರ್ ಇರ್ಬೋದು ರವಿ ವರ್ಮಾ ಅವರಿರ್ಬೋದು ಚೇತನ್ ಅವರಿರ್ಬೋದು ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬರು ಅವ್ರ ಸರ್ ಆ ಅರ್ಜುನ್ ಜನ್ಯ ಅಂತ ಒಬ್ಬರು ಅವ್ರು ಇರ್ಬೋದು ಚಿನ್ನಿ ಪ್ರಕಾಶ್ ಅವ್ರು ಇರ್ಬೋದು ಸೊ ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಸರ್ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ನನ್ನ ಇದರ ಒಂದು ಭಾಗವಾಗಿಸೋದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ರಾಜ್ ಬಿಶ್